Hello hi ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತು ಬೆಳಗ್ಗೆ ನಾನು ಒಂದು ಒಳ್ಳೆ ಜ್ಯೂಸನ್ನ ಕುಡಿತಾ ಇದ್ದೀನಿ. ಇದನ್ನು ಒಂದು 3 ದಿನದಿಂದ ಶುರು ಮಾಡಿದ್ದೀನಿ. ಯಾಕೆಂದರೆ ಊರಿಂದ ಬಂದ ಮೇಲೆ ಸಾಕಷ್ಟು ಟ್ಯಾಬ್ಲೆಟ್ಗಳೆಲ್ಲ ಜಾಸ್ತಿ ಆಗಿತ್ತು. ನನಗೆ ತುಂಬ ಹೀಟ್ಗೆ ಕಣ್ಣೆಲ್ಲ ಉರಿಯೋದಕ್ಕೆ ಶುರುವಾಗಿತ್ತು. ಅದಕ್ಕೆ ಡಾಕ್ಟ್ರು ನನಗೆ ಒಂದು ವಾರ ಇದ್ರ ಜ್ಯೂಸನ್ನ ಕುಡೀಲಿಕ್ಕೆ ಹೇಳಿದರು. ಏನದು ಅಂದರೆ ಬೂದುಗುಂಬಳಕಾಯಿ ಜ್ಯೂಸು. ಇದನ್ನು ನಾನು ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಲಿ ಕುಡಿತೀನಿ. ಫಸ್ಟು ನೀರನ್ನ ಕುಡಿದು ಯೋಗ ಎಲ್ಲ ಮುಗಿಸಿ ಅದಾದಮೇಲೆ ಬಂದೆ ಕಿಚನ್ಗೆ. ಇಲ್ಲಿ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ ಮುಂಚೆನೇ ಒಂದು ಗಾಜಿನ ಬಾಕ್ಸಲ್ಲಿ ಹಾಕಿ. ಇದನ್ನು ನೋಡಿ ಇಷ್ಟಿದೆ ಅಲ್ವಾ, ಇದನ್ನು 2 ಟೈಮ್ ಜ್ಯೂಸ್ ಮಾಡ್ಕೋಬೋದು ನನ್ನೊಬ್ಳಿಗೆ. ಇದನ್ನು ಜಾಸ್ತಿ ಗಟ್ಟಿಯಾಗಿ ಜ್ಯೂಸನ್ನ ಮಾಡ್ಕೋಬಾರ್ದು, ಯಾಕೆಂದರೆ ಇದು ಜಾಸ್ತಿ ಗಟ್ಟಿಯಾಗಿ ಮಾಡಿಕೊಂಡು ನಾವು ಈ ಜ್ಯೂಸನ್ನ ಕುಡಿದ್ರೆ ಅತಿಯಾಗಿ ಫೈಬರ್ ಇರೋದ್ರಿಂದ, ಅತಿಯಾದರೆ ಅಮೃತ ಕೂಡ ವಿಷ ಅಂತ ಹೇಳ್ತಾರಲ್ವ, ಹಂಗೆ ಕಾನ್ಸ್ಟಿಪೇಷನ್ ಆಗುತ್ತೆ. ಇದನ್ನು ಚೆನ್ನಾಗಿ ನೀರು ಥರನೇ ಮಾಡ್ಕೋಬೇಕು, ಹಂಗಾದರೆ ಕಾನ್ಸ್ಟಿಪೇಷನ್ ಆಗಲ್ಲ. ಆಮೇಲೆ ಉಷ್ಣ ಶರೀರ ಇದ್ದರೆ ಡೈಲಿ ಕುಡೀರಿ, ಏನೂ ತೊಂದರೆ ಇಲ್ಲ. ಆದರೆ ಶೀತ ಶರೀರ ಇದ್ದರೆ ದಯವಿಟ್ಟು ವಾರದಲ್ಲಿ 2 ಟೈಮ್ ಕುಡೀರಿ, ಕಡಿಮೆ ಕ್ವಾಂಟಿಟಿಲಿ ಕುಡೀರಿ, ಇಷ್ಟೊಂದು ಕುಡಿಯೋಕ್ಕೆ ಹೋಗಬೇಡಿ. ಇದಂತೂ ನನಗೆ ಸುಮಾರು ಒಂದು ಅರ್ಧ ಲೀಟ್ರ್ ಹತ್ತತ್ರನೇ ಇದೆ. ಇಷ್ಟು ಬೇಕು ನನಗೆ. ನಾನು ಟ್ಯಾಬ್ಲೆಟ್ ಎಲ್ಲ ಜಾಸ್ತಿ ಬಳಸ್ತೀನಲ್ವ, ತುಂಬ ಹೀಟ್ ಆಗುತ್ತೆ, ಹಂಗಾಗಿ ನಾನು ಇಷ್ಟು ಜ್ಯೂಸನ್ನ ತೊಗೊಂಡಿದ್ದೀನಿ. ಇದನ್ನು ಶೋಧಿಸೋ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿದು ನುರಿಯುತ್ತೆ ಮಿಕ್ಸಿಲಿ. ಮಿಕ್ಸಿಲಿ ಮಾಡಿಕೊಂಡ್ರು ಅಷ್ಟೇ, ಈ ಥರ ಬುಲೆಟ್ ಮಿಕ್ಸಿಲಿ ಮಾಡಿಕೊಂಡ್ರು ಅಷ್ಟೇ ಜ್ಯೂಸು ಚೆನ್ನಾಗಿ ನುರಿಯುತ್ತೆ, ಏನೂ ಪ್ರಾಬ್ಲಮ್ ಇಲ್ಲ. ನೋಡಿ ಇಷ್ಟು ಜ್ಯೂಸ್ ಇದೆ, ಇದನ್ನು ಆರಾಮಾಗಿ ಕೂತ್ಕೊಂಡು ಕುಡಿತೀನಿ. ಇದಂತೂ ದೇಹಕ್ಕೆ ತಂಪು, ನಿಜವಾಗ್ಲೂ ಕಾನ್ಸ್ಟಿಪೇಷನ್ ಸಮಸ್ಯೆ, ಓವರ್ ಗ್ಯಾಸ್ಟ್ರಿಕ್ ಇರೋರು, ಇನ್ನು ನಂತರ ಅಲ್ಸರ್ ಇರೋರು ಇದನ್ನು ಕುಡಿಬೋದು, ಭಾಳ ಒಳ್ಳೆಯದು. ನೋಡಿ ಇಷ್ಟು ಮಿಕ್ಕಿದೆ, ಇದಿಷ್ಟನ್ನು ಕುಡಿತೀನಿ, ನಾನೇ ಕುಡಿಯೋದು ಇದಿಷ್ಟನ್ನು, ಆರಾಮಾಗಿ ಕುಡಿತೀನಿ ಇದನ್ನೆಲ್ಲ ಕೂತ್ಕೊಂಡು. ನೋಡಿ ಈ ಥರ ಜ್ಯೂಸ್ನೆಲ್ಲ ಕುಡಿದ ಮೇಲೆ ನನಗೆ, ನಾನು 10 ವರ್ಷದಿಂದ ಕುಡಿತಾ ಇದ್ದೀನಿ ಈ ಥರ ಜ್ಯೂಸೆಲ್ಲ ಕುಡಿಯೋದಕ್ಕೆ. ನಾನು ಮತ್ತೆ ಶುರು ಮಾಡಿದ್ನಲ್ವ, ನೋಡಿ ಹೊಟ್ಟೆ ಎಲ್ಲ ಚೆನ್ನಾಗಿ ಕರಗಿದೆ ನನಗೆ. ಇದನ್ನು ಕೂತ್ಕೊಂಡು ಆರಾಮಾಗಿ ಕುಡಿತೀನಿ, ತುಂಬ ಟೇಸ್ಟಿಯಾಗಿದೆ. ಇದಕ್ಕೆ ಸಕ್ಕರೆ, ಕಲ್ಸಕ್ಕರೆ, ಜೇನುತುಪ್ಪ, ರಾಕ್ ಸಾಲ್ಟ್ ಏನು ಹಾಕಬೇಡಿ, ಇದಕ್ಕೆ ಹಂಗೆ ಕುಡೀರಿ ಪ್ಲೈನಾಗಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನನ್ನ ಚರ್ಮನ, ಆಯಿತಾ. ನನಗಿದನ್ನೆಲ್ಲ ಕುಡಿಯೋದಕ್ಕೆ ಶುರು ಮಾಡಿದ ಮೇಲೆ ನನಗೆ ಸಾಕಷ್ಟು ಬದಲಾವಣೆ ಆಗಿದೆ ನನ್ನ ಮುಖದಲ್ಲಿ ನೋಡ್ಬೋದು. ಅಲ್ಸರ್ ಇದ್ದು ಇಷ್ಟೊಂದು ಟ್ಯಾಬ್ಲೆಟ್ ಎಲ್ಲ ತಿಂದು ಈ ರೀತಿ ಮೇಂಟೈನ್ ಮಾಡೋದಕ್ಕಾಗಲ್ಲ. ಹಂಗಾಗಿ ಈ ಥರ ನಾನು ಜಾಸ್ತಿ ತರಕಾರಿ ಮತ್ತು ಈ ಥರ ವೆಜಿಟೇಬಲ್ ಜ್ಯೂಸ್ಗಳನ್ನೆಲ್ಲ ತೊಗೊಳ್ಳೋದ್ರಿಂದ ನನಗೆ ಭಾಳ ಎಲ್ಪ್ ಆಗಿದೆ. ಇವಾಗ ನಾನು ವೆಯ್ಟ್ ಲಾಸ್ ಅನ್ನೋದಕ್ಕಿಂತ ವೆಯ್ಟ್ ಮ್ಯಾನೇಜ್ ಮಾಡಬೇಕು, ಅಷ್ಟು ಬಂದಿದ್ದೀನಿ ನಾನು.
ಅದಾದಮೇಲೆ ಒಂದು 10 ಗಂಟೆ ಹಾಗೆ ಬ್ರೇಕ್ಫಾಸ್ಟ್ನ ತೊಗೊತಾ ಇದ್ದೀನಿ ನಾನು. ಬ್ರೇಕ್ಫಾಸ್ಟ್ಗೆ ಇಲ್ಲಿ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಲೆಮೆನ್ನು ಇದನ್ನೆಲ್ಲ ಸಣ್ಣದಾಗಿ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ ಒಂದು ಮಿಕ್ಸಿಂಗ್ ಬೌಲ್ಗೆ. ಅದಾದಮೇಲೆ ಬೇಯಿಸಿಟ್ಕೊಂಡಿರೋ ಅಂಥ ಕಡಲೆಕಾಳು, ನೀವಿಲ್ಲಿ ಹೆಸರು ಕಾಳು ಕೂಡ ಬಳಸ್ಕೋಬೋದು. ನಾನಿಲ್ಲಿ ಕಡಲೆಕಾಳನ್ನ ಮುಂಚೆನೇ ಉಪ್ಪು ಹಾಕಿ ಬೇಯಿಸಿಟ್ಕೊಂಡಿದ್ದೆ. ಉಪ್ಪು ನೋಡಿ ಹಾಕ್ಕೊಳ್ಳಿ, ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಚಾಟ್ ಮಸಾಲ, ಅದಾದಮೇಲೆ ಸ್ವಲ್ಪ ಬ್ಲ್ಯಾಕ್ ಪೆಪ್ಪರ್ ಹಾಕಿ, ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಲೆಮನ್ ಹಾಕಿದೆ ಇಲ್ಲಿ, ಆದರೆ ಒಂದು ಸ್ವಲ್ಪ ಸ್ಕಿಪ್ ಆಗೋಯ್ತು ವೀಡಿಯೋ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ನೋಡಿ, ಈ ಥರ ಚೆನ್ನಾಗಿ ಒಳ್ಳೆ ಹೆಲ್ತಿ ಬ್ರೇಕ್ಫಾಸ್ಟ್ ಇದು ಬೆಳಗ್ಗೆನೆ. ಇಲ್ಲಿ ನೆನೆಸಿಟ್ಟಿರೋ ಅಂಥ ವಾಲ್ನಟ್ ಮತ್ತು ಬಾದಾಮ್ ತೊಗೊಂಡಿದ್ದೀನಿ. ಅದಾದಮೇಲೆ ಒಂದು ಮೊಟ್ಟೆ ತೊಗೊಂಡಿದ್ದೀನಿ. ಅದ್ರ ಜೊತೆ ಈ ಸ್ಯಾಲೆಡ್ ಏನು ಮಾಡಿದ್ದೆ ನಾನು, ಬ್ರೌನ್ ಚೆನ್ನ ಸ್ಯಾಲೆಡ್ ಏನಿದೆ ಇದನ್ನು ಸೇರಿಸ್ಕೊಂಡು ತಿಂತಾಯಿದ್ದೀನಿ. ಇದು ಬೆಳಗಿನ ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ತುಂಬ ನ್ಯೂಟ್ರಿಷನ್ ಇರೋ ಅಂಥ ಒಂದು ಒಳ್ಳೆ ಹೆಲ್ತಿ ಬ್ರೇಕ್ಫಾಸ್ಟ್ ಇದು ಬೆಳಗಿನ ಬ್ರೇಕ್ಫಾಸ್ಟ್. ಅದಾದಮೇಲೆ ಮಧ್ಯಾಹ್ನದ ಲಂಚ್ಗೆ ನಾನಿಲ್ಲಿ ಕೆಂಪಕ್ಕಿನ ಬಳಸ್ಕೊಂಡು ಪಲಾವ್ ಮಾಡ್ಕೊತಾ ಇದ್ದೀನಿ. ಭಾಳ ದಿನ ಆಗಿತ್ತು ಪಲಾವೆಲ್ಲ ತಿಂದು, ಹಾಗಾಗಿ ಇವತ್ತು ಇದೇ ಅಕ್ಕಿನ 1 ಗಂಟೆಗಳ ಕಾಲ ನೆನೆಸಿಟ್ಟಿದ್ದೆ. ಚೆನ್ನಾಗಿ ಅಕ್ಕಿ ನೆಂದರೆ ಬೇಗ ಆಗುತ್ತೆ ಅಂತ. ಇಲ್ಲಿ ಹಸಿ ಬಟಾಣಿ ಸಿಕ್ಕಿತ್ತು. ಹಸಿ ಬಟಾಣಿ, ಹುಳ್ಳಿಕಾಯಿ, ಕ್ಯಾರೆಟು, ಟೊಮೆಟೊ, ಈರುಳ್ಳಿ ಮತ್ತು ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಕೊಂಡಿದ್ದೀನಿ. ಕಡ ಮಸಾಲೆ ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪು. ಯಾವುದೇ ರೀತಿ ರುಬ್ಬೋ ಅಂಥ ಅವಶ್ಯಕತೆಯೇ ಇಲ್ಲ. ತುಂಬ ಚೆನ್ನಾಗಾಗುತ್ತೆ, ತುಂಬ ಬೇಗ ಆಗುತ್ತೆ, ಭಾಳ ಲೈಟಾಗಿರುತ್ತೆ, ತುಂಬ ಹೆವಿ ಅಂತ ಅನಿಸಲ್ಲ ಈ ಒಂದು ಪಲಾವ್. ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಬಳಸ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಕಡೆ ಮಸಾಲೆಗಳನ್ನು ಹಾಕ್ಕೊಂಡಿದ್ದೀನಿ. ಕಡೆ ಮಸಾಲೆ ಎಲ್ಲ ಒಂದು ಅದ ಸ್ಮೆಲ್ ಬಂದಮೇಲೆ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಈರುಳ್ಳಿ ಎಲ್ಲ ಸ್ವಲ್ಪ ಒಂಬಣ್ಣ ಬಂದಮೇಲೆ ಕುಟ್ಟಿಟ್ಕೊಂಡಿರುವಂಥ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದಾದಮೇಲೆ ಟೊಮೆಟೊ ಮತ್ತು ನಾನು ಕಟ್ ಮಾಡಿ ಇಟ್ಕೊಂಡಿರೋವಂಥ ತರಕಾರಿ. ಇಲ್ಲಿ ತರಕಾರಿ ಪ್ರಮಾಣ ಜಾಸ್ತಿ ಇದೆ, ಅಕ್ಕಿ ಪ್ರಮಾಣ ಭಾಳ ಕಡಿಮೆ ಇದೆ. ನಿಮಗೆ ಎಷ್ಟು ಅಕ್ಕಿ ಬೇಕೋ ಅಷ್ಟು ಕ್ವಾಂಟಿಟಿ ನೋಡಿ ಹಾಕ್ಕೊಳ್ಳಿ. ಇಲ್ಲಿ ನನಗಷ್ಟೇ ಮಾಡ್ಕೊತಾ ಇರುವಂಥದ್ದು. ತರಕಾರಿನ ಚೆನ್ನಾಗಿ ಫ್ರೈ ಮಾಡಿದ ನಂತರ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಅದಾದಮೇಲೆ ಇದಕ್ಕೆ ಹಾಕ್ತಾ ಇರೋದು ಬರೀ ಅರ್ಧ ಚಮಚ ಆಗುವಷ್ಟು ಗರಂ ಮಸಾಲ, ಹೋಮ್ ಮೇಡ್ ಗರಂ ಮಸಾಲ ಇದು. ಈಗ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ಇದಕ್ಕೆ ನಾನು ನೆನೆಸಿ ತೊಳೆದಿಟ್ಕೊಂಡಿರೋವಂಥ ಅಕ್ಕಿ ಏನಿದೆ ಇದನ್ನು ಸೇರಿಸ್ಕೊತಾ ಇದ್ದೀನಿ. ಈ ಕೆಂಪಕ್ಕಿ ಬಳಸ್ಕೊಂಡು ನೀವು ಅನ್ನ ಆಗಲಿ ಪಲಾವ್ ಆಗಲಿ ಏನಾದರೂ ಮಾಡ್ಕೊಳ್ಳಿ, ಆದರೆ ಇದನ್ನು ತಿನ್ನೋದ್ರಿಂದ ನಮಗೆ ವೆಯ್ಟ್ ಲಾಸು ಮಾಡ್ಬೋದು ಮತ್ತು ವೆಯ್ಟ್ ಮೇಂಟೈನ್ ಕೂಡ ಮಾಡ್ಬೋದು. ಭಾಳಷ್ಟು ದಿನ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿದ್ದೀನಿ. ತುಂಬ ಜನ ಈ ಅನ್ನ ತುಂಬ ಒರಟಾಗುತ್ತೆ, ಅಗಿಯೋ ಕಷ್ಟ ಇದೆಲ್ಲ ಮಾತಾಡ್ತಾರೆ. ಖಂಡಿತ ಆ ಥರ ಇಲ್ಲ. ನಮಗೆ ಡಾಕ್ಟ್ರು ಹೇಳಿದ್ದಾರೆ ಅಲ್ಸರ್ ಇರೋರ್ಗೇ ಎಷ್ಟು ಸೂಕ್ಷ್ಮ ಫುಡ್ಗಳನ್ನು ಹೇಳ್ತಾರೆ ಗೊತ್ತಾ ನಮಗೆ ಈ ಅಕ್ಕಿನ ಹೇಳಿದ್ದಾರೆ ತುಂಬ ಚೆನ್ನಾಗಿ ಜೀರ್ಣ ಆಗುತ್ತೆ. ಇಲ್ಲಿ ನಾನು 1.5 ಕಪ್ಪು ಅಕ್ಕಿನ ಇದು ತೊಗೊಂಡಿದ್ದೆ, ಅದಕ್ಕೆ 3 ಕಪ್ ನೀರು ಹಾಕಿದ್ದೀನಿ. ಈಗ ಅನ್ನ ಕೂಗಿದ್ದಾಯಿತು, 3 ವಿಸಿಲ್ ಬಂದಿದ್ದಾಯಿತು. ಕುಕ್ಕರ್ ಕೂಡ ಸ್ವಲ್ಪ ತಣ್ಣಗಾಗಿತ್ತು, ಹಂಗಾಗಿ ಇವಾಗ ಓಪನ್ ಮಾಡಿ ನೋಡಿ, ರೆಡ್ ರೈಸಲ್ಲಿ ಮಾಡಿದಂಥ ಪಲಾವ್ ರೆಡಿ ಆಯಿತು. ಇದು ನನ್ನ ಮಧ್ಯಾಹ್ನದ ಲಂಚು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ನನಗೆ ಆ ಥರ ಎಲ್ಲ ಏನೂ ಅನ್ನಿಸ್ಲಿಲ್ಲ, ಅಪ್ಪ ಇದು ಮಾಮೂಲಿ ಅಕ್ಕಿ ತಿಂದಂಗೆ ಅನ್ನಿಸ್ತಾ ಇಲ್ಲ ಅಂತ ಆ ಥರ ಎಲ್ಲ ಏನಿಲ್ಲ. ನಾನು 1 ಗಂಟೆಗಳ ಕಾಲ ನೆನೆಲಿಕ್ಕೆ ಬಿಟ್ಟಿದ್ದೆ ಅಕ್ಕಿನ, ಹಂಗಾಗಿ ಚೆನ್ನಾಗಿ ಸಾಫ್ಟಾಗಿ ಬೆಂದಿತ್ತು. ನನಗೆ ಬೇಕಾಗಿರೋ ರೀತಿಲಿ ಅನ್ನ ಬೆಂದಿತ್ತು. ಅನ್ನ ಮತ್ತು ಪಲಾವ್ ಮತ್ತು ಇಲ್ಲಿ ರಾಯ್ತ ಮಾಡ್ಕೊಂಡಿದ್ದೆ, ಮೊಸರು, ಸೌತೆಕಾಯಿ, ಅದಾದಮೇಲೆ ಟೊಮೆಟೊ, ಈರುಳ್ಳಿ ಎಲ್ಲ ಹಾಕಿ. ಇದು ನನ್ನ ಮಧ್ಯಾಹ್ನದ ಲಂಚ್ ಆಗಿತ್ತು. ತುಂಬ ಟೇಸ್ಟಿಯಾಗಿತ್ತು. ಈ ಟೈಮಲ್ಲಿ ಇವತ್ತು ನಾನು ಬರೀ 3 ತೊಳೆ ಹಳಸಿನಹಣ್ಣು ತೊಗೊತಾ ಇದ್ದೀನಿ. ಟೀ ಏನೂ ಮಾಡೋಕ್ಕೆ ಹೋಗಲಿಲ್ಲ ಇವತ್ತು. ಇದು ನನ್ನ ಟೀ ಟೈಮ್. ರಾತ್ರಿ ಊಟಕ್ಕೆ ಡಿನ್ನರ್ಗಿಲ್ಲಿ ನಾನು ಇಬ್ರಿಗೆ ಮಾಡ್ತಾ ಇರೋ ಅಂಥದ್ದು. ಇಲ್ಲಿ ಏನಿಲ್ಲ, ಸ್ಟೀಮ್ ಮಾಡ್ಕೊತಾ ಇದ್ದೀನಿ ವೆಜಿಟೇಬಲ್ ಏನಿದೆ ಇದನ್ನು. ಇಲ್ಲಿ 6 ಥರ ವೆಜಿಟೇಬಲ್ ತೊಗೊಂಡಿದ್ದೀನಿ. ಒಂದು ಗೆಣಸು, ಒಂದು ಸ್ವೀಟ್ ಕಾರ್ನ್, ಹುಳ್ಳಿಕಾಯಿ ಮತ್ತು ಕ್ಯಾರೆಟು, ಬ್ರೋಕಲಿ, ಸ್ವಿಗ್ಗಿನಿ. ನಿಮ್ಮ ಹತ್ರ ಯಾವ ತರಕಾರಿ ಇರುತ್ತೆ ಆ ತರಕಾರಿನ ಬಳಸ್ಕೊಳ್ಳಿ. ನಾನಿಷ್ಟು ತರಕಾರಿ ಇತ್ತು, ಹಾಗಾಗಿ ಇಷ್ಟು ತರಕಾರಿನೂ ಸ್ಟೀಮ್ ಮಾಡ್ಕೊತಾ ಇದ್ದೀನಿ. ಯಾವುದೇ ತರಕಾರಿ ಕೂಡ ನಾನು ಹಸಿಯಾಗಿ ತಿನ್ನಲಿಕ್ಕಾಗಲ್ಲ, ಹಾಗಾಗಿ ನಾನೆಲ್ಲ ತರಕಾರಿನೂ ಕೂಡ ಸ್ವಲ್ಪ ಹೊತ್ತು ಸ್ಟೀಮ್ ಮಾಡಿಕೊಂಡೇ ತಿನ್ನೋದಕ್ಕಾಗೋದು. ಇದನ್ನೆಲ್ಲ ಸ್ಟೀಮರಲ್ಲಿ ಹಾಕಿ ಇದನ್ನು ಸ್ವಲ್ಪ ಉಪ್ಪು ಹಾಕ್ತೀನಿ ನಾನು. ಚೆನ್ನಾಗಿ ಬೇಯುವಾಗಲೇ ಸ್ವಲ್ಪ ಉಪ್ಪು ಹಿಡಿದ್ರೆ ಅದೇ ಟೇಸ್ಟ್ ಬೇರೆ ಇರುತ್ತೆ. ಅದಕ್ಕೋಸ್ಕರ ನಾನಿಲ್ಲಿ ಸೇಂದಾ ನಮಕ್ ಯೂಸ್ ಮಾಡ್ತೀನಿ. ಇತ್ತೀಚೆಗೆ ಡಾಕ್ಟ್ರು ಹೇಳಿರೋದು ಇದನ್ನು ಉಪಯೋಗ ಮಾಡಿ ಅಂತ, ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಕೊಟ್ಟು ಒಂದು 3 ನಿಮಿಷ ತರಕಾರಿನ ಸ್ಟೀಮ್ ಮಾಡ್ಕೊತೀನಿ. ಸಣ್ಣದಾಗಿ ಕಟ್ ಮಾಡಿರೋದ್ರಿಂದ 3 ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿ ಬೇಯುತ್ತೆ. ತರಕಾರಿ ಎಳೆದಿದೆ, ಸ್ವಲ್ಪ ನೀರನ್ನ ಹಾಕಿ ಕೆಳಗಡೆ ಇದನ್ನು ಸ್ಟೀಮ್ ಮಾಡ್ಕೊಂಬಿಡ್ತೀನಿ. ತರಕಾರಿ ಸ್ಟೀಮ್ ಮಾಡಿದ್ದಾಯಿತು, ತಣ್ಣು ಕೂಡ ಆಗಿತ್ತು. ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ತಣ್ಣಗಾಗಲಿ ಅಂತ ಬಿಟ್ಟಿದ್ದೆ. ಇದಕ್ಕೆ ನೀವು ಬೇಕಾದ ರೀತಿಲಿ ಡ್ರೆಸ್ಸಿಂಗ್ ಮಾಡ್ಕೋಬೋದು, ಸ್ಯಾಲೆಡ್ ಥರ. ಆದರೆ ನಾನಿಲ್ಲಿ ಜಾಸ್ತಿ ಇದಕ್ಕೇನು ಅಲಂಕಾರ ಮಾಡ್ತಾಯಿಲ್ಲ. ಸ್ವಲ್ಪ ಚಿಲ್ಲಿ ಪೌಡ್ರು, ಅದಾದಮೇಲೆ ಸ್ವಲ್ಪ ಚಾಟ್ ಮಸಾಲ, ಸ್ವಲ್ಪೇ ಸ್ವಲ್ಪ ನಿಮ್ಮ ರುಚಿಗೆ ತಕ್ಕಷ್ಟು ಹಾಕಿ ಮಸಾಲೆಗಳನ್ನು. ಬ್ಲ್ಯಾಕ್ ಪೆಪ್ಪರ್ ಹಾಕ್ತಾಯಿದ್ದೀನಿ. ಉಪ್ಪು ನಾನು ಆಲ್ರೆಡಿ ಹಾಕಿದ್ದೆ, ಅದೇ ಸಾಕಾಯಿತು. ತುಂಬ ತುಂಬ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ಆರಿಗೆನು ಮತ್ತು ಚಿಲ್ಲಿ ಫ್ಲೆಕ್ಸ್ನ ಹಾಕಿದ್ದೀನಿ ಅಷ್ಟೇ. ನಿಮಗೆ ಬೇಕಾದ ರೀತಿಲಿ ನೀವು ಇದಕ್ಕೆ ಡ್ರೆಸ್ಸಿಂಗ್ ಮಾಡ್ಕೋಬೋದು. ನಾನು ಇಷ್ಟೇ ಮಾಡಿದ್ದೆ, ಆದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಇದು ಒಂದು ಅದಕ್ಕೆ ಬಿಸಿ ಇರುವಾಗಲೇ, ಅಂದರೆ ಸ್ವಲ್ಪ ಬಿಸಿ ಇರುತ್ತಲ್ವ, ಆವಾಗಲೇ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇವಾಗ ನಾನು ತಿನ್ನೋದಕ್ಕೆ ರೆಡಿ ಆಗ್ತಾಯಿದ್ದೀನಿ.
ನೋಡಿ, ಇಷ್ಟು ಕ್ವಾಂಟಿಟಿಲಿ ತೊಗೊತೀನಿ. ಇನ್ನು ಮಿಕ್ಕಿದ್ದೇನಿದ್ರು ನನ್ನ ಫ್ರೆಂಡ್ದು. ಇದಾಗಿತ್ತು ನನ್ನ ಡಿನ್ನರ್ ರೆಸಿಪಿ. ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆ ಬೀಜನ ಹುರಿದಾಕಿದ್ರು ಕೂಡ ಚೆನ್ನಾಗಿರುತ್ತೆ. ನಂಗೆ ಬೇಡ ಅಂತೇಳಿ ನಾನು ಹಾಕಲಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you so much. ನಮಸ್ತೆ.